ಹಾಯ್, ನಮಸ್ಕಾರ ಎಲ್ಲರಿಗೂ. ಇವತ್ತಿಂದ ಪ್ಲ್ಯಾನ್ ಏನಂದ್ರೆ twenty one feet by twenty nine feet east facing ನಮ್ದು ಧ್ವಜ ಇದ್ದ ಎರಡು ಬಿ ಎಚ್ ಕೆ ಮನೆ ಪ್ಲ್ಯಾನ್ ಆಗಿರುತ್ತೆ. ಈ ಪ್ಲ್ಯಾನ್ ಒಳಗೆ ಏನು ವಿಶೇಷತೆ ಅಂತಂದರೆ ಟು ಡಿ ಮತ್ತು ತ್ರೀ ಡಿ ಎರಡನ್ನೂ ನಾನು ಇಲ್ಲಿ ತೋರಿಸಿರ್ತೀನಿ. ಸೊ ಪ್ಲ್ಯಾನ್ ಒಳಗೆ ಕಂಪ್ಲೀಟಾಗಿ ನಾನು ಎಕ್ಸ್ಪ್ಲೇನ್ ಮಾಡಿರ್ತೀನಿ. ಯಾವ ರೀತಿ ಎಕ್ಸ್ಪ್ಲೇನ್ ಮಾಡಿರ್ತೀನಿ ಅನ್ನೋದು ನೋಡ್ಕೊಂಬರೋಣ. Let's get into the plan.
ಎಲ್ಲರಿಗೂ ನಮಸ್ಕಾರ. ಇವತ್ತಿಂದ ಪ್ಲ್ಯಾನ್ ಏನಂತಂದ್ರೆ ಟ್ವೆಂಟಿ ಒನ್ ಫೀಟ್ ಅಗಲ, ಟ್ವೆಂಟಿ ನೈನ್ ಫೀಟ್ ಉದ್ದ ಇರೋಂಥ ನಮ್ಮದು ಪೂರ್ವ ದಿಕ್ಕಿನ ಒಂದು ಧ್ವಜ ಇದ್ದ ಮನೆ ಪ್ಲ್ಯಾನ್ ಆಗಿರುತ್ತೆ. ಇಲ್ಲಿ ಮನೆ ಪ್ಲ್ಯಾನ್ ಎಕ್ಸ್ಪ್ಲೇನ್ ಮಾಡೋಕ್ಕಿಂತ ಮುಂಚೆ ಇಲ್ಲಿ ನಾನು ಟು ಡಿನೂ ಹಾಕಿರ್ತೀನಿ, ಆಮೇಲೆ ತ್ರೀ ಡಿ ಯಾವ ಥರ ನಮ್ಮದು ಮನೆ ಪ್ಲ್ಯಾನ್ ಬರ್ತೈತೆ ಅಂತೇಳಿ ತ್ರೀ ಡಿ ಕೂಡ ಎಕ್ಸ್ಪ್ಲೇನ್ ಮಾಡಿರ್ತೀನಿ. ಸೊ ಇದ್ರೊಳಗೆ ಫಸ್ಟ್ ಟು ಡಿ ಒಳಗೆ ಒಂದ್ಸಲ ನಾವು ಪ್ಲ್ಯಾನ್ ನೋಡಿ ಇಲ್ಲಿ ನಾನು ವಾಸ್ತು ಪ್ರಕಾರ ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ತದನಂತರ ತ್ರೀ ಡಿ ಒಳಗೆ ಇದನ್ನು ನಾವು ಯಾವ ರೀತಿ ಕಾಣ್ತೈತಿ ನಮಗೆ ಮನೆ ಅನ್ನೋದನ್ನ ನಾನು ಒಳಗಡೆ ತ್ರೀ ಡಿ ಯಾವ ವ್ಯೂ ಯಾವ ರೀತಿ ಕಾಣ್ತೈತಿ ಅನ್ನೋದನ್ನ ನಾನು ತೋರಿಸ್ತೀನಿ. ಸೊ ಇಲ್ಲಿ ನಾನು ಫಸ್ಟ್ ಝೂಮ್ ಇನ್ ಮಾಡ್ತೀನಿ. ಸೊ ಇಲ್ಲೇ ನಮ್ದು ಏನಂತಂದ್ರೆ ಫಸ್ಟ್ ಇಲ್ಲೇ ನಾವು ನೋಡ್ಬೋದು, ಇಲ್ಲಿ ನಮ್ದು ಮೇನ್ ಡೋರ್ ಇಲ್ಲೇ ನಮ್ದು ಇರ್ತೈತಿ, ಈಸ್ಟ್ ಫೇಸಿಂಗ್ ಆಗಿರ್ತೈತಿ ನಮ್ದಿದೆ. ಸೊ ಇದು ನಮ್ದು ಮೇನ್ ಡೋರ್. ಇಲ್ಲಿ ನಾನು ಒಂದು ಸಲ ಇದನ್ನ ತೋರಿಸ್ಬಿಡ್ತೀನಿ. ಇದು ನಮ್ದು ಈಸ್ಟ್ ವೆಸ್ಟ್, ಅದೇ ರೀತಿ ಇದು ನಾರ್ತ್, ಇದು ಸೌತ್ ಆಗಿರ್ತೈತಿ. ಸೊ ಇಲ್ಲಿ ನಮ್ದು ನಾರ್ತ್ ಈಸ್ಟ್ಗೆ ಅಂದ್ರೆ ಈಶಾನ್ಯ ಕಾರ್ನರ್ ಆಗಿ ಇಲ್ಲ ಮೇನ್ ಡೋರ್ ಆಗಿರ್ತೈತಿ. ಸೊ ಇಲ್ಲಿಂದ ಒಳಗಡೆ ಬಂದ್ರೆ ನಮ್ದು ಲಿವಿಂಗ್ ರೂಮ್ ಇರ್ತೈತಿ. ಇಲ್ಲಿ ಲಿವಿಂಗ್ ರೂಮ್ ಸೈಜ್ ನಮ್ದು ಹತ್ತುವರೆ ಫೀಟ್ ಅಗಲ, ಹದಿಮೂರು ಫೀಟ್ ಇಲ್ಲೇ ಉದ್ದ ಇರ್ತೈತಿ. ಇದನ್ನ ನಾನು ಸಣ್ಣದಾತು ನಮ್ಗೆ ಲಿವಿಂಗ್ ರೂಮ್ ಅಂದ್ರೆ ಯಾವ ರೀತಿ ದೊಡ್ಡದು ಮಾಡ್ಕೋಬೇಕು ಅನ್ನೋದು ನಾನು ನೆಕ್ಸ್ಟ್ ಹೇಳ್ತೀನಿ. ಸೊ ನೆಕ್ಸ್ಟ್ ಇಲ್ಲಿ ಲಿವಿಂಗ್ ರೂಮಿಂದ ಒಳಗಡೆ ಬಂದ್ರೆ ನಮ್ದು ಇಲ್ಲಿ ಒಂದು ಕಿಚನ್ ಮತ್ತು ಡೈನಿಂಗ್ ಎರಡು ಕಂಬೈನ್ಡ್ ಇರ್ತೈತಿ. ಸೊ ಅದರ ಡೈಮೆನ್ಷನ್ ಎಷ್ಟೈತಿ ಅಂದ್ರೆ ಇಲ್ಲೇ ನೋಡ್ಬೋದು ನೀವು, ಹದಿಮೂರು ಫೀಟ್ ನಮ್ದು ಉದ್ದ ಐತಿ, ಅಗೇನ್ ಹತ್ತು ಫೀಟ್ ನಮ್ದು ಇಲ್ಲೇ ಅಗಲ ಐತಿ. ಸೊ ಇದು ನಮ್ದು ಕಿಚನ್ ಆಗಿರುತ್ತೆ. ಸ್ವಲ್ಪ ಜೂಮ್ ಇನ್ ಮಾಡ್ತೀನಿ. ಸೊ ಇಲ್ಲಿ ನಮ್ದು ಕಿಚನ್ ನೋಡ್ಬೋದು, ಕಿಚನ್ ಪ್ಲಸ್ ಡೈನಿಂಗ್ ಇಲ್ಲೇ ನಾವು ಕೊಟ್ಟಿರ್ತೀವಿ. ಸೌತ್ ಈಸ್ಟ್ ಕಾರ್ನರಿಗೆ ಅಂದ್ರೆ ಆಗ್ನೇಯ ದಿಕ್ಕಿಗೆ ನಮ್ದು ಇಲ್ಲೇ ಕಿಚನ್ ಅನ್ನ ನಾವು ಪ್ರೊವೈಡ್ ಮಾಡಿರ್ತೀವಿ. ಕಿಚನ್ ಒಳಗಡೆ ನಾವು ಇಲ್ಲೊಂದು ಪೂಜಾ ರೂಮ್ ಕೂಡ ಇಲ್ಲಿ ಪ್ರೊವೈಡ್ ಮಾಡಿರ್ತೀವಿ. ಪೂಜಾ ರೂಮ್ ಸೈಜ್ ನಮ್ದು ಮೂರು ಫೀಟ್ ಅಗಲ ಐತಿ, ನಾಲ್ಕೂವರೆ ಫೀಟ್ ನಮ್ದು ಇಲ್ಲೇ ಉದ್ದ ಬರುತ್ತೆ. ಸೊ ನೆಕ್ಸ್ಟ್ ಇಲ್ಲಿಂದ ನಾವು ಟುವರ್ಡ್ಸ್ ವೆಸ್ಟ್ ಡೈರೆಕ್ಷನ್ಗೆ ಬಂದ್ರೆ ಸೌತ್ ವೆಸ್ಟ್ ಒಳಗೆ ನಮ್ದು ನೈಋತ್ಯ ದಿಕ್ಕಿನೊಳಗೆ ಮಾಸ್ಟರ್ ಬೆಡ್ರೂಮ್ನ ನಾವು ಇಲ್ಲಿ ಪ್ರೊವೈಡ್ ಮಾಡಿರ್ತೀವಿ. ಸೊ ಮಾಸ್ಟರ್ ಬೆಡ್ರೂಮ್ ಸೈಜ್ ನೋಡೋದಾದ್ರೆ ಟೆನ್ ಬೈ ಲೆವೆನ್ ನಾವು ಮಾಸ್ಟರ್ ಬೆಡ್ರೂಮ್ ಇಲ್ಲೇ ಸೈಜ್ ಕೊಟ್ಟಿರ್ತೀವಿ. ಹತ್ತು ಫೀಟ್ ಅಗಲ, ಹನ್ನೊಂದು ಫೀಟ್ ಉದ್ದ ಇರುತ್ತೆ. ಸೊ ಇಲ್ಲೇ ನಾವು ನೋಡ್ಬೋದು ಒಂದು ಅಟ್ಯಾಚ್ ಟಾಯ್ಲೆಟ್ ರೂಮ್ ಕೂಡ ನಾವು ಇಲ್ಲಿ ಪ್ರೊವೈಡ್ ಮಾಡಿರ್ತೀವಿ. ಅದರ ಸೈಜ್ ನಾಲ್ಕು ಫೀಟ್ ನಮ್ದು ಇಲ್ಲೇ ಉದ್ದ ಇರ್ತೈತಿ, ಆರೂವರೆ ಫೀಟ್ ನಮ್ಗೆ ಇಲ್ಲೇ ಅಗಲ ಇರ್ತೈತಿ. ಸೊ ನೆಕ್ಸ್ಟ್ ನಾವಿಲ್ಲೇ ನೋಡ್ಬೋದು ನಾರ್ತ್ ವೆಸ್ಟ್ ಕಾರ್ನರ್ ಅಂದ್ರೆ ಇಲ್ಲೇ ವಾಯುವ್ಯ ದಿಕ್ಕಿಗೆ ನಾವು ಒಂದು ಗೆಸ್ಟ್ ಬೆಡ್ರೂಮ್ನ ಇಲ್ಲೇ ಪ್ರೊವೈಡ್ ಮಾಡಿರ್ತೀವಿ. ಹತ್ತುವರೆ ಫೀಟ್ ನಮ್ದು ಇಲ್ಲಿ ಅಗಲ ಇರುತ್ತೆ, ಹನ್ನೊಂದು ಫೀಟ್ ಇದು ನಮ್ಗೆ ಉದ್ದ ಇರ್ತೈತಿ. ಇಲ್ಲೇ ನೋಡ್ಬೋದು ಒಂದು ಕಾಮನ್ ಆಗಿ ಇಲ್ಲೇ ನಾನು ಟಾಯ್ಲೆಟ್ನ ಪ್ರೊವೈಡ್ ಮಾಡಿರ್ತೀನಿ. ಅದರದ್ದು ಸೈಜ್ ಏಳು ಫೀಟ್ ಅಗಲ, ನಾಲ್ಕು ಫೀಟ್ ಉದ್ದ ಇರ್ತೈತಿ. ಇಲ್ಲೇ ನಾವು ನೋಡ್ಬೋದು ಬೆಡ್ರೂಮ್ ಒಳಗೆ ಇಲ್ಲೇ ಸೌತ್ ವೆಸ್ಟ್ ಕಾರ್ನರ್ ಒಳಗೆ ನಾವು ಏನು ಮಾಡಿರ್ತೀವಿ ಅಂದ್ರೆ ಇಲ್ಲೇ ಒಂದು ವಾರ್ಡ್ರೋಬ್ನ ಪ್ರೊವೈಡ್ ಮಾಡಿರ್ತೀವಿ. ಇನ್ ಸ್ಪೆಸಿಫಿಕ್ ಆಗಿ ಯಾವ್ದಿದೆ ಅಂತಂದ್ರೆ ಸೌತ್ ಆಫ್ ವೆಸ್ಟ್, ಅಂದ್ರೆ ವೆಸ್ಟ್ ಸೈಡಿನ ಸೌತ್ ದಿಕ್ಕಿಗೆ, ಅಂದ್ರೆ ಇದು ನಮ್ಗೆ ಈ ಗೋಡೆ ವೆಸ್ಟ್ ದಿಕ್ಕಿಗೆ ಇರ್ತೈತಿ, ಈ ನಮ್ದು ವಾರ್ಡ್ರೋಬು ವೆಸ್ಟ್ ಮತ್ತು ಸೌತ್ ಮಧ್ಯೆ ಇರ್ತೈತಿ. ಸೊ ಇದು ವಾಸ್ತು ಪ್ರಕಾರ ಕೂಡ ಕರೆಕ್ಟ್ ಆಗೈತಿ. ನೆಕ್ಸ್ಟ್ ಅದೇ ರೀತಿ ಇದು ನಮ್ದು ಇಲ್ಲಿ ನೋಡ್ಬೋದು ವೆಸ್ಟ್ ಆಫ್ ಸೌತ್, ಅಂದ್ರೆ ಸೌತ್ ದಿಕ್ಕಿಗೆ ನಮ್ದು ವಾರ್ಡ್ರೋಬ್ ಇಲ್ಲಿ ಇರುತ್ತೆ, ಆಮೇಲೆ ವೆಸ್ಟ್ ಸೈಡ್ ನಮ್ದು ಇದು ಇರ್ತೈತಿ. ಸೊ ಇದು ಸೌತ್ ವೆಸ್ಟ್ ನಮ್ದು ಕಾರ್ನರ್ ಒಳಗೆ ಇರ್ಬೇಕಂತ ಹೇಳ್ತಾರ. ಈ ರೀತಿ ಆದ್ರೂ ಮಾಡ್ಕೋಬಹುದು ಅಥವಾ ಈ ರೀತಿ ಆದ್ರೂ ನಾವು ವಾಸ್ತು ಪ್ರಕಾರ ಮಾಡ್ಕೋಬಹುದು. ಆಮೇಲೆ ಇಲ್ಲೇ ನೋಡ್ಬೋದು ನಾವು ವಿಂಡೋಸ್ ಕೂಡ ಕ್ರಾಸ್ ವೆಂಟಿಲೇಷನ್ ಬರಲಿ ಅಂತಂದು ಎರಡು ವಿಂಡೋನ ರೂಮಿಗೆ ಕೊಟ್ಟಿರ್ತೀವಿ. ಎರಡು ರೂಮಿಗೂ ಟಾಯ್ಲೆಟಿಗೆ ವೆಂಟಿಲೇಷನ್ ಇರ್ತೈತಿ. ಅದೇ ರೀತಿ ಕಿಚನ್ಗೂ ಎರಡು ವಿಂಡೋ, ಹಾಲಿಗೆ ಇಲ್ಲೇ ಮೂರು ವಿಂಡೋ ನಾವು ಪ್ರೊವೈಡ್ ಮಾಡಿರ್ತೀವಿ. ಇದನ್ನ ನಾವು ಫೋರ್ ಬೈ ಫೋರ್ ಇಲ್ಲೇ ನಾನು ಕೊಟ್ಟಿರ್ತೀನಿ. ಇದು ತ್ರೀ ಬೈ ಫೋರ್, ಇದು ಕೂಡ ತ್ರೀ ಬೈ ಫೋರ್. ಇನ್ನು ಉಳಿದಿದ್ವಲ್ಲ ವಿಂಡೋಸ್ ತ್ರೀ ಬೈ ಫೋರ್ ಇರ್ತೈತಿ. ಇದು ವೆಂಟಿಲೇಷನ್ ಟೂ ಬೈ ಟೂ ಇರ್ತೈತಿ. ಇಲ್ಲೇ ನಾವು ಎರಡು ವಿಂಡೋ ಬೇಡ ಅಂದ್ರೆ ಒಂದು ವಿಂಡೋ ದೊಡ್ಡದಾಗಿ ಕೂಡ ಮಾಡ್ಕೋಬಹುದು. ನೆಕ್ಸ್ಟ್ ಇರುವಾಗ ಏನು ಎಕ್ಸ್ಪ್ಲೇನ್ ಮಾಡ್ಬೋದು ಅಂತಂದ್ರೆ ಇಲ್ಲೇ ನಾವು ವಿಂಡೋಸ್ ಸೈಜ್ ದೊಡ್ಡದು ಮಾಡ್ಕೋಬೋದು. ಆಮೇಲೆ ಹಾಲ್ ಯಾವ ರೀತಿ ದೊಡ್ಡದು ಮಾಡ್ಕೋಬೇಕಂತಂದು ನಾನು ಇಲ್ಲೇ ಹೇಳ್ತೀನಿ ಅಂದಿದ್ದೆ. ಸೊ ಇದು ಹದಿಮೂರು ಫೀಟ್ ನಮ್ದು ಉದ್ದ ಐತಿ. ಇದನ್ನ ನಾವು ಇನ್ನೊಂದು ಸ್ವಲ್ಪ ದೊಡ್ಡದು ಬೇಕು ಅಂತಂದ್ರೆ ಈ ಟಾಯ್ಲೆಟ್ ರೂಮ್ನ ನಾವು ತೆಗಿಬೋದು. ಬೇಡ ಅಂತಂದ್ರೆ ಅವಾಗ ಇದನ್ನ ನಾವೇನ್ ಮಾಡ್ಬೇಕಂದ್ರೆ ಕಾಮನ್ ಆಗಿ ಕೊಡ್ಬೇಕಾಗ್ತೈತಿ. ಈ ಡೋರ್ ಇಲ್ಲೇ ಕೊಟ್ರೆ ಎರಡು ಬೆಡ್ರೂಮ್ಗೆ ಕಾಮನ್ ಆಗಿ ಯೂಸ್ ಆಗ್ತೈತಿ. ಸೊ ಇಲ್ಲ ಇದು ಟಾಯ್ಲೆಟ್ ರೂಮ್ ಇರಲಿ ಅಂತಂದ್ರೆ ಇಲ್ಲೇ ನಾವು ಇದನ್ನ ಇನ್ನೊಂದು ಆರು ಇಂಚು ಸಣ್ಣದು ಮಾಡ್ಕೊಂಡ್ರೆ ಮೂರುವರೆ ಫೀಟ್ ನಮ್ಗೆ ಇಲ್ಲೇ ಅಗ್ಲಕ್ಕೆ ಸಿಕ್ಕಂಗೆ ಆಗ್ತೈತಿ. ಸೊ ಇದು living room thirteen feet six inch ನಮ್ಗೆ ಅವಾಗ ಆಗ್ತೈತಿ. ಇಲ್ಲ ಇನ್ನೂ ನಮ್ಗೆ ಬೇಕಂದ್ರೆ ಈ ಬೆಡ್ರೂಮ್ನ ಇನ್ನೊಂದು ಸ್ವಲ್ಪ ಈ ಕಡೆ ಸರಿಸ್ಕೊಂಡು ಅಂದ್ರೆ ಎರಡು ಫೀಟ್ ಕಡಿಮೆ ಮಾಡ್ಕೊಂಡ್ರೆ ಹನ್ನೊಂದು ಫೀಟ್ ಒಳಗೆ ಎರಡು ಫೀಟ್ ಹೋದ್ರೆ ನಮ್ದು ಇಲ್ಲೇ ten feet six inch by nine feet ಆಗ್ತೈತಿ. ಅವಾಗ ಇದು ತರ್ಟೀನ್ ಇದ್ದಿದ್ದು ಫಿಫ್ಟೀನ್ ಆಗ್ತೈತಿ. ಸೊ ಆ ರೀತಿ ಕೂಡ ಮಾಡ್ಕೋಬೋದು. ನಮ್ಗೆ ಯಾವ ರೀತಿ ಕನ್ವೀನಿಯೆಂಟ್ ಆಗ್ತೈತಿ ಆ ರೀತಿ ನಾವು ಪ್ಲ್ಯಾನ್ ಚೇಂಜ್ ಮಾಡ್ಕೋಬೋದು. ಆಮೇಲೆ ಇನ್ನೊಂದಿಲ್ಲೇ ತೋರಿಸ್ತೀನಿ, ಅದು ತ್ರೀ ಡಿ ಒಳಗೆ ನಿಮ್ಗೆ ಕರೆಕ್ಟಾಗಿ ಗೊತ್ತಾಗ್ತೈತಿ. ನಾನು ಇಲ್ಲೇ ಎವ್ರಿ ಟೈಮ್ ಹೇಳ್ತಿರ್ತೀನಿ, ಪ್ರೈವೇಸಿ ನಾವು ಭಾಳ ಇಂಪಾರ್ಟೆನ್ಸ್ ಕೊಡ್ಬೇಕು ಮನಿ ಮಾಡ್ಕೊಳ್ಬೇಕಾರ ಅಂತಂದು ನಾನು ಹೇಳ್ತಿರ್ತೀನಿ. ಸೊ ಇಲ್ಲಿ ಯಾವ ರೀತಿ ಅಂತಂದ್ರೆ ಈ ವಾಲನ್ನ ನಾವು ಇಲ್ಲಿಗೆ ಸ್ಟಾಪ್ ಮಾಡ್ಕೋಬಹುದಿತ್ತು. ಬಟ್ ಮಾಡಿದ್ರೆ ಏನಾಗ್ತಿತ್ತಂದ್ರೆ ಈ ಬೆಡ್ರೂಮ್ ಡೋರು ಈ ಬೆಡ್ರೂಮ್ ಡೋರು ಇಲ್ಲಿ ಲಿವಿಂಗ್ ರೂಮಿಂದ ಡೈರೆಕ್ಟ್ ಕಾಣ್ತಿತ್ತು. ಸೊ ಅವಾಗ ಏನಾಗ್ತಿತ್ತು ಅಂದ್ರೆ ಆಟೋಮೆಟಿಕ್ಲಿ ನಮ್ದು ಬೆಡ್ರೂಮದ ಪ್ರೈವೇಸಿ ಹೋಗ್ತೈತಿ. ಸೊ ಅದಕ್ಕೋಸ್ಕರ ನಾನು ಈ ವಾಲ್ನ ಇಲ್ಲಿ ತನಕ ಎಕ್ಸ್ಟೆಂಡ್ ಮಾಡ್ಕೊಂಡೀನಿ. ಅದು ತ್ರೀ ಡಿ ಒಳಗೆ ನಿಮ್ಗೆ ಕ್ಲಿಯರಾಗಿ ಗೊತ್ತಾಗ್ತೈತಿ. ನಾ ಈಗ ನೆಕ್ಸ್ಟ್ ತೋರಿಸ್ತೀನಿ. ಆಮೇಲೆ ನೆಕ್ಸ್ಟ್ ಇನ್ನೊಂದು ಭಾಳ ಇಂಪಾರ್ಟೆನ್ಸ್ ಅಂತಂದ್ರೆ ಇಲ್ಲೇ ನಾವು ಏನಂತಂದ್ರೆ ಗಾಳಿ ಬೆಳಕಿಗೆ ಭಾಳ ಇಂಪಾರ್ಟೆಂಟ್ ಕೊಟ್ಟು ಮನೆ ಪ್ಲ್ಯಾನನ್ನು ಮಾಡ್ಕೋಬೇಕಾಗ್ತೈ ಮಾಡ್ಕೋಬೇಕಾಗ್ತೈತಿ. ಯಾಕಂದ್ರೆ ವಾಸ್ತು ಅನ್ನೋದು ಗಾಳಿ ಬೆಳಕಿನ ಮೇಲೆ ಭಾಳ ಡಿಪೆಂಡ್ ಆಗಿರುತ್ತೆ. ಸೊ ನಾವು ಏನು ಸೈಂಟಿಫಿಕ್ಲಿ ಗಾಳಿ ಬೆಳಕು ಅಂತೀವೋ ಅದನ್ನು ನಮ್ಮ ಹಿರಿ ಹಿರಿಯರು ಹಳೆ ಕಾಲದಾಗ ವಾಸ್ತು ರೀತಿಯಾಗಿ ಅದನ್ನು ನೋಡ್ತಿದ್ರು. ಸೊ ಇಲ್ಲಿ ನೋಡ್ಬೋದು ನೀವು ಕ್ರಾಸ್ ವೆಂಟಿಲೇಷನ್ ಎಲ್ಲ ರೂಮಿಗೆ ಕೂಡ ಇಲ್ಲಿ ನಾವು ಪ್ರೊವೈಡ್ ಮಾಡಿರ್ತೀವಿ. ಸೊ that ನಮ್ದು ಬೆಡ್ರೂಮ್ ಆಗಲಿ ಅಥವಾ ಮನೆ ಆಗಲಿ, ಎಂಟೈರ್ ನಮ್ದು ಮನೆ ಪ್ಲಾನ್ ಮಾಡಿರ್ತೀವಲ್ಲ, ಅದು ನಮ್ದು ಪಾಸಿಟಿವ್ ಎನರ್ಜಿ ಕ್ಯಾರಿ ಮಾಡ್ತೈತಿ ಗಾಳಿ ಬೆಳಕು ಕರೆಕ್ಟ್ ಮನೆ ಒಳಗಿದ್ರೆ. ಸೊ ಇದು ಟು ಡಿ ಪ್ಲಾನ್ ಆಗಿತ್ತು. ಈಗ ನೆಕ್ಸ್ಟ್ ತ್ರೀ ಡಿ ನಾನು ಇಲ್ಲೇ ತೋರಿಸ್ತೀನಿ. ಸೊ ಇದನ್ನ ಕಂಪ್ಲೀಟ್ ಆಗಿ ಒಂದ್ಸಲ ಟು ಡಿ ಪ್ಲಾನ್ ನೋಡ್ರಿ. ಸೊ ನಾನು ತ್ರೀ ಡಿಗೆ ಇವಾಗ ಶಿಫ್ಟ್ ಆಗ್ತೀನಿ. ಸೊ ಇಲ್ಲೇ ಟು ಡಿ ಇಂದ ನಾವು ತ್ರೀ ಡಿಗೆ ಇಲ್ಲಿ ನಾವು ಬಂದಿರ್ತೀವಿ. ಇದು ನಮ್ದು ತ್ರೀ ಡಿ ಡಯಾಗ್ರಾಮ್ ಆಗಿರ್ತೈತಿ. ಇಲ್ಲಿ ನೋಡ್ಬೋದು, ಇದು ನಮ್ದು ಲಿವಿಂಗ್ ರೂಮ್ ಆಗಿರ್ತೈತಿ. ಸೊ ಇದು ನಮ್ದು ಟಾಪ್ ವ್ಯೂ ಆಗಿರ್ತೈತಿ. ಮನೆಯದ ಮೇಲ್ಗಡೆಯಿಂದ ನೋಡಿದಾಗ ಯಾವ ರೀತಿ ಕಾಣ್ತೈತಿ ಅಂತೇಳಿ ನಾನು ತೋರಿಸಿರ್ತೀನಿ. ಇಲ್ಲೇ ನಮ್ದು ಇದು ನಮ್ದು ಲಿವಿಂಗ್ ರೂಮ್ ಆಗಿರುತ್ತೆ. ಇಲ್ಲಿಂದ ನೆಕ್ಸ್ಟ್ ಇದು ನಮ್ದು ಕಿಚನ್. ಅದೇ ರೀತಿ ಇದು bedroom, master bedroom with attach toilet. ಆಮೇಲೆ ಇದೊಂದು ಇನ್ನೊಂದು ಗೆಸ್ಟ್ ಬೆಡ್ರೂಮ್, ಇಲ್ಲಿ ಕಾಮನ್ ಟಾಯ್ಲೆಟ್ ಐತಿ. ಇದನ್ನ ಕಂಪ್ಲೀಟ್ ಆಗಿ ನಾನು ತೋರಿಸ್ತೀನಿ. ಸೊ ಇಲ್ಲಿ ನಮ್ದು ಫ್ರಂಟ್ ನೋಡ್ಬೋದು, ಇದು ನಮ್ದು ಮೇನ್ ಡೋರ್ ಆಗಿರ್ತೈತಿ. ಸೊ ಮೇನ್ ಡೋರ್ ಪಕ್ಕ ನಾನು ಆವಾಗಲೇ ಏನು four feet by four feet ಇಲ್ಲಿ ನಾನು ವಿಂಡೋ ತೋರಿಸಿದ್ನಲ್ಲ, ಆ ವಿಂಡೋ ಇದಾಗಿರುತ್ತೆ. ಇದು ನಮ್ದು ಕಿಚನ್ ಸೈಡ್ ವಿಂಡೋ ಆಗಿರ್ತೈತಿ. ನೆಕ್ಸ್ಟ್ ಇಲ್ಲೇ ಹಿಂದ್ಗಡೆ ನೋಡ್ಬೋದು ನೀವು, ಇಲ್ಲಿ ಹಾಲ್ನೊಳಗೆ ನಾನು ಎರಡು ವಿಂಡೋ ತೋರಿಸಿದ್ನಲ್ಲ ಅದಾಗಿರುತ್ತೆ. ಇದು ಬೆಡ್ರೂಮ್ ವಿಂಡೋ, ಇದು ನಮ್ದು ಕಾಮನ್ ಟಾಯ್ಲೆಟ್ ಇದ್ದು ವೆಂಟಿಲೇಷನ್ ಇಲ್ಲೇ ನಾನು ಬಿಟ್ಟಿರ್ತೀನಿ. ನೆಕ್ಸ್ಟ್ ಇಲ್ಲಿ ಹಿಂದ್ಗಡೆ ನೋಡ್ಬೋದು, ಇದು ನಮ್ದು ಬೆಡ್ರೂಮದ್ದು ವಿಂಡೋಸ್ ಆಗಿರ್ತವು ಎರಡು ಇವು. ಅದೇ ರೀತಿ ಇಲ್ಲೇ ನಮ್ದು ಇದು ಮಾಸ್ಟರ್ ಬೆಡ್ರೂಮದ್ದು ನಮ್ದು ಸೌತ್ ಸೈಡ್ ವಿಂಡೋ ಆಗಿರುತ್ತೆ. ಇದು ನಮ್ದು ಅಟ್ಯಾಚ್ ಟಾಯ್ಲೆಟ್ ರೂಮ್ ವೆಂಟಿಲೇಷನ್, ಇದು ಕಿಚನ್ ಅದ್ದು ಇನ್ನೊಂದು ವಿಂಡೋ ಆಗಿರ್ತೈತಿ. ಇದು ನಾನು ಕಂಪ್ಲೀಟ್ ಆಗಿ ತೋರಿಸ್ತೀನಿ ಈಗ. ಸೊ ಇದು ನಮ್ದು ಮೇನ್ ಡೋರಿಂದ ಒಳಗಡೆ ಬಂದ್ರೆ ಇಲ್ಲಿ ನಮ್ದು ಲಿವಿಂಗ್ ರೂಮ್ ಅನ್ನ ಇಲ್ಲಿ ನಾವು ಪ್ರೊವೈಡ್ ಮಾಡಿರ್ತೀವಿ. ಸೊ ನಾನು ಇಲ್ಲೇ ಟುಡಿ ಒಳಗೆ ಇಲ್ಲೇ ಸೋಫಾ ತೋರಿಸಿದ್ದೆ, ಅದೇ ರೀತಿ ನಾನು ಇಲ್ಲೇ ಪ್ರೊವೈಡ್ ಮಾಡಿರ್ತೀನಿ ಸೋಫಾನ. ಇಲ್ಲೇ ನೋಡ್ಬೋದು, ವಾಲ್ ಒಳಗೆ ನಾವು ಟಿವಿ ಯೂನಿಟ್ ಕೂಡ ಇಲ್ಲಿ ಪ್ಲೇಸ್ ಮಾಡಿರ್ತೀವಿ, ಅದನ್ನು ಕೂಡ ನಾನು ಇಲ್ಲಿ ತೋರಿಸಿರ್ತೀನಿ. ಸೊ ಇದು ನಮ್ದು ಟಿವಿ ಯೂನಿಟ್ ವಾಲ್ ನೋಡ್ಕೋಬಹುದು ಇಲ್ಲೇ ನಮ್ದು. ನೆಕ್ಸ್ಟ್ ಇಲ್ಲಿ ನಾವು ಒಳಗಡೆ ಬಂದ್ರೆ ನಮ್ದು ಸೌತ್ ಈಸ್ಟ್ ಕಾರ್ನರ್ ಒಳಗೆ ನಮ್ದು ಕಿಚನ್ ಪ್ಲೇಸ್ ಮಾಡಿರ್ತೀವಿ. ಇಲ್ಲೇ ನೋಡ್ಬಹುದು, ನಮ್ದು ಕಿಚನ್ ಒಳಗೆ ಇಲ್ಲೇ ಈಸ್ಟ್ ನಮ್ದು ಈಸ್ಟ್ ಸೈಡ್ ನಾವು ಇಲ್ಲೇ ಸ್ಟೋನ್ ಪ್ಲೇಸ್ ಮಾಡಿರ್ತೀವಿ. ಇಲ್ಲೇ ವಾಟರ್ ನಾವು ವಾಶ್ ಇಲ್ಲೇ ನಾವು ಪ್ಲೇಸ್ ಮಾಡಿರ್ತೀವಿ. ಈ ಸಿಂಕ್ನ ಇಲ್ಲೂ ಕೂಡ ನಾವು ಪ್ಲೇಸ್ ಮಾಡ್ಕೋಬಹುದು. ನೆಕ್ಸ್ಟ್ ಇದು ನಮ್ದು ಡೈನಿಂಗ್ ಟೇಬಲ್ ನಾವು ಇಲ್ಲೇ ಪ್ರೊವೈಡ್ ಮಾಡಿರ್ತೀವಿ. ಅದೇ ರೀತಿ ಇಲ್ಲಿ ನಾನು ಪೂಜಾ ರೂಮ್ ತೋರಿಸಿದ್ದೆ. ಸೊ ಇದು ನಮ್ದು ಪೂಜಾ ರೂಮ್ ಇಲ್ಲೇ ನಾವು ನೋಡ್ಬೋದು. ನೆಕ್ಸ್ಟ್ ಇಲ್ಲೇ ನಮ್ದು ಪೂಜಾ ರೂಮ್ ಒಳಗೆ ನಾವು ಏನ್ ಮಾಡಿರ್ತೀವಿ ಅಂದ್ರೆ ಡಬಲ್ ಡೋರ್ನ ನಾವು ಇಲ್ಲೇ ಪ್ರೊವೈಡ್ ಮಾಡಿರ್ತೀವಿ. ಇಲ್ಲೇ ನೋಡ್ಬೋದು, ಇಲ್ಲಿ ಮೇಲ್ಗಡೆಯಿಂದ ಪೂಜಾ ರೂಮ್ ಈ ರೀತಿ ಇರ್ತೈತಿ. ಇಲ್ಲೇ ನಾವು ಪೂಜಾ ಕಟ್ಟೆನ ಮಾಡ್ಕೋಬಹುದು. ನಮ್ಗೆ ಯಾವ ಸೈಜಿಂದ ಬೇಕೊಬ್ರು ಕುಂತು ಮಾಡುವಂಗ ಕಟ್ಟೆ ಸೈಜ್ ಇಟ್ಟಿರ್ತಾರೆ, ಇನ್ನು ಕೆಲವೊಂದಿಷ್ಟು ಜನ ನಿಂತ ಮಾಡುವಂಗ ಕಟ್ಟೆ ಹೈಟನ್ನ ಪ್ರೊವೈಡ್ ಮಾಡಿರ್ತಾರ. ಸೊ ಅವ್ರವ್ರ ಅನುಕೂಲಕ್ಕೆ ತಕ್ಕಂಗೆ ಇಲ್ಲೇ ನಾವು ಕಟ್ಟೆ ಕಟ್ಕೋಬಹುದು. ನೆಕ್ಸ್ಟ್ ಇಲ್ಲೇ ನಾನು ವಿಂಡೋ ತೋರಿಸಿದ್ನಲ್ಲ, ಇದು ಈಸ್ಟ್ ಸೈಡ್ ವಿಂಡೋ ಕಿಚನ್ ಇದ್ದ. ಅದೇ ರೀತಿ ಇಲ್ಲೇ ಸೌತ್ ಸೈಡ್ ವಿಂಡೋವನ್ನು ನಾವು ನೋಡಬಹುದು. ನೆಕ್ಸ್ಟ್ ನಾನು ಇಲ್ಲೇ ಮಾಸ್ಟರ್ ಬೆಡ್ರೂಮ್ ತೋರಿಸ್ತೀನಿ.
ಸೊ ಇದು ನಮ್ದು ಹಾಲ್ನಾಗಿಂತ ನಮ್ದು ಮಾಸ್ಟರ್ ಬೆಡ್ರೂಮಿಗೆ ನಾವು ಇಲ್ಲೇ ಹೋಗ್ತೀವಿ. ಸೊ ಇಲ್ಲೇ ನಾನು ಆ ವಾಲ್ ಎಕ್ಸ್ಟೆನ್ಷನ್ ತೋರಿಸಿದ್ನಲ್ಲ, ಇದು ಪ್ರೈವೇಸಿಗೆ ನಾನು ಇಲ್ಲೇ ವಾಲ್ ಪ್ರೊವೈಡ್ ಮಾಡಿರ್ತೀನಿ ಅಂತೇಳಿ ಆ ವಾಲ್ ಇದೆ. ಸೊ ಇಲ್ಲೇ ನೋಡ್ಬೋದು ನೀವು, ಈ ವಾಲ್ ಇರಲಿಲ್ಲ ಅಂದರೆ ಏನಾಗ್ತಿತ್ತಂದ್ರೆ ಇಲ್ಲೇ ನಾವು ಕುಂತಾಗ ಇದು ಡೈರೆಕ್ಟಾಗಿ ಎರಡೂ ಬೆಡ್ರೂಮ್ ನಮ್ಗೆ ಇಲ್ಲೇ ನಮ್ಗೆ ಕಾಣ್ತಿತ್ತು. ಸೊ ಅವಾಗ ಏನಾಗ್ತಿತ್ತಂದ್ರೆ ನಮ್ದು ಪ್ರೈವೇಸಿ ಡಿಸ್ಟರ್ಬೆನ್ಸ್ ಆಗ್ತಿತ್ತು. ನಮ್ಮ ಪ್ರೈವೇಸಿ ಡಿಸ್ಟರ್ಬ್ ಆಗಬಾರ್ದನ್ನೋ ಕಾರಣಕ್ಕೆ ಈ ವಾಲ್ನ ಎಕ್ಸ್ಟೆಂಡ್ ಮಾಡ್ಕೊಂಡಿನಿ. ಬೇಡ ನಮ್ಗೆ ನಡೀತೈತಿ ಅಂದ್ರೆ ಈ ವಾಲ್ನ ಇಲ್ಲಿಗೆ ಸ್ಟಾಪ್ ಮಾಡ್ಕೋಬಹುದು. ನೆಕ್ಸ್ಟ್ ನಾನು ಇಲ್ಲೇ ನಿಮ್ಗೆ ತೋರಿಸ್ತೀನಿ. ಇಲ್ಲೇ ನಮ್ಮದು ಮಾಸ್ಟರ್ ಬೆಡ್ರೂಮ್ ಇದ್ದದ್ದು ಡೋರ್ ಆಗಿರ್ತೈತಿ. ಸೊ ಇಲ್ಲಿಂದ ನಾವು ಒಳಗಡೆ ಬಂದರೆ ಇಲ್ಲೇ ನಮ್ದು ಮಾಸ್ಟರ್ ಬೆಡ್ರೂಮ್ ಇರ್ತೈತಿ. ಸೊ ಮಾಸ್ಟರ್ ಬೆಡ್ರೂಮ್ ನಾನು ಒಂದು ಸ್ವಲ್ಪ ಜೂಮ್ ಇನ್ ಮಾಡ್ತೀನಿ. ನಿಮ್ಗೆ ಆವಾಗಲೇ ಹೇಳಿದ್ದೆ ಪಶ್ಚಿಮ ದಿಕ್ಕಿಗೆ ಗೋಡೆಗೆ ನಾವು ವಾರ್ಡ್ರೋಬನ್ನ ಪ್ಲೇಸ್ ಮಾಡಿರ್ತೀವಿ ಅಂತೇಳಿ. ಸೊ ಇದು ನಮ್ದು ವಾರ್ಡ್ರೋಬ್ ಆಗಿರ್ತೈತಿ. ನೆಕ್ಸ್ಟ್ ಇಲ್ಲೇ ನೋಡ್ಬೋದು, ಇಲ್ಲಿ ನಾವು ಕ್ರಾಸ್ ವೆಂಟಿಲೇಷನ್ಗೋಸ್ಕರ ವಿಂಡೋಸ್ ಎರಡು ಪ್ರೊವೈಡ್ ಮಾಡಿರ್ತೀನಿ ಅಂತ ಹೇಳಿದ್ದೆ. ಇಲ್ಲಿ ಒಂದು ವಿಂಡೋ ಐತಿ, ಅದೇ ರೀತಿ ಇಲ್ಲೇ ಒಂದು ವಿಂಡೋ ಐತಿ. ಸೊ ನಾವು ಬೆಡ್ ಸೌತ್ ಸೈಡ್ ಅಂದ್ರೆ ದಕ್ಷಿಣಗೆ ಮುಖ ಮಾಡಿ ಬೆಡ್ ಹಾಕಿರ್ತೀವಿ. ಸೊ ನಮ್ದು ತಲೆ ಕೂಡ ದಕ್ಷಿಣಕ್ಕೆ ಇರ್ತೈತಿ, ಕಾಲು ನಮ್ಮ ಉತ್ತರಕ್ಕಾಗಿರ್ತೈತಿ. ಸೊ ಇಲ್ಲೇ ನಾನು ಇದನ್ನ ತ್ರೀ ಡಿ ಯಾಕೆ ತೋರ್ಸಿನಿ ಅಂತಂದ್ರೆ, ಈಗ ಕೆಲವೊಂದಿಷ್ಟು ಜನಕ್ಕೆ ಟೆನ್ ಬೈ ಟೆನ್ ರೂಮು ಅಥವಾ ten by nine, ten by eleven ಏನೋ ಇರ್ರೆಸ್ಪೆಕ್ಟಿವ್ ಆಫ್ ಸೈಜಸ್ ಯಾವ ರೀತಿ ನಮ್ದು ರೂಮ್ ಇರುತ್ತೆ ಸೈಜ್ ಪ್ರಕಾರ, ಆಮೇಲೆ ನಾವು ಇದನ್ನೆಲ್ಲ ಪ್ಲೇಸ್ ಮಾಡಿದ್ರೆ ನಮ್ಗೆ ಎಷ್ಟು ಜಾಗ ಉಳಿತೈತಿ ರೂಮ್ ಒಳಗೆ ಅಂತಂದು ತೋರ್ಸಾಕ ನಾನಿಲ್ಲೇ ತ್ರೀ ಡಿನ ಹಾಕಿರ್ತೇನೆ, ತ್ರೀ ಡಿ ಡಯಾಗ್ರಾಮ್ಸ್. ಸೊ ಇಷ್ಟು ನಮ್ದು ಇಲ್ಲೇ ಇದು ನಮ್ದು ಟೆನ್ ಬೈ ಲೆವೆನ್ ರೂಮ್ ಇದೆ. So ten by eleven room ಒಳಗೆ ನಾವು ನಮ್ಮ ಬೇಸಿಕ್ ನೀಡ್ಸ್ ಏನೇನೈತಲ್ಲ ಎಲ್ಲಾನು ಪ್ರೊವೈಡ್ ಮಾಡಿದರೆ ಇನ್ನೂ ಇಷ್ಟು ಜಾಗ ನಮ್ಗೆ ಸಾಕಷ್ಟು ಸಫಿಷಿಯೆಂಟಾಗಿ ಇಲ್ಲೇ ಜಾಗ ಉಳಿತೈತಿ. ಸೊ ಇಲ್ಲೇ ನಾನು ಆವಾಗಲೇ ಹೇಳ್ದಂಗೆ ಮಾಸ್ಟರ್ ಬೆಡ್ರೂಮ್ ಒಳಗೆ ಒಂದು ಅಟ್ಯಾಚ್ ಟಾಯ್ಲೆಟ್ ಕೊಟ್ಟಿರ್ತೀನಿ ಅಂತ ಹೇಳಿದ್ದೆ. ಅದರ ಡೋರ್ ಇಲ್ಲೇ ಪ್ರೊವೈಡ್ ಮಾಡಿರ್ತೀನಿ. ಅದು ಅಟ್ಯಾಚ್ ಬಾತ್ರೂಮ್ ಇಲ್ಲೇ ಇರ್ತೈತಿ. ಈ ಟಾಯ್ಲೆಟ್ ನಮ್ದು ಪ್ಲಸ್ ಬಾತ್ರೂಮ್ ಇಲ್ಲೇ ಇರ್ತೈತಿ. ಸೊ ಇದು ಫೋರ್ ನಮ್ಮ ಫೀಟ್ ನಮ್ದು ಅಗಲ ಇರ್ತೈತಿ, ಆರೂವರೆ ಫೀಟ್ ನಮ್ದು ಇಲ್ಲಿ ಉದ್ದ ಇರ್ತೈತಿ. ಇದು ನಮ್ಗೆ ಇಲ್ಲೇ ಸಾಕಷ್ಟು ಜಾಗ ಕೂಡ ಇರ್ತೈತಿ. ಸೊ ಇದು ನಮ್ದು ಮಾಸ್ಟರ್ ಬೆಡ್ರೂಮ್ ದಾತ. ಅದೇ ರೀತಿ ಇಲ್ಲೇ ನಾನು ಇನ್ನೊಂದು ಗೆಸ್ಟ್ ಬೆಡ್ರೂಮ್ ತೋರಿಸ್ತೀನಿ. ಅದರದ್ದು ಡೋರ್ ಕೂಡ ಇಲ್ಲೇ ನಾನು ಪ್ರೊವೈಡ್ ಮಾಡಿರ್ತೀನಿ. ಇಲ್ಲೇ ನೋಡ್ಬೋದು ನೀವು, ಅವಾಗಲೇ ಹೇಳಿದ್ದೆ ನಾನು ಸೌತ್ ಆಫ್ ವೆಸ್ಟ್ ಮತ್ತು ವೆಸ್ಟ್ ಆಫ್ ಸೌತ್ ಅಂತಂದು ವಾರ್ಡ್ರೋಬನ್ನು ಪ್ಲೇಸ್ ಮಾಡಬೇಕಾದ್ರೆ ಇದು ನಮ್ದು ಸೌತ್ ವಾಲಿಗೆ ಇರ್ತೈತಿ. ಸೊ ಇದು ವೆಸ್ಟ್ ಕಾರ್ನರಿಗೆ ಕೂಡ ಟಚ್ ಆಗಿರ್ತೈತಿ, ಇಲ್ಲೇ ನೋಡ್ಬೋದು. ನೆಕ್ಸ್ಟ್ ಇದ್ರದ್ದು ನಾನು ಇಲ್ಲೊಂದು ಸ್ವಲ್ಪ ಜೂಮ್ ಇನ್ ಮಾಡ್ತೀನಿ ಗೆಸ್ಟ್ ಬೆಡ್ರೂಮ್ ಒಳಗಡೆ. ಇಲ್ಲೇ ನೋಡ್ರಿ ನೋಡ್ ನೋಡ್ಬೋದು, ಇಲ್ಲೇ ನಾವು ಇಲ್ಲಿ ನಮ್ದು ವಾರ್ಡ್ರೋಬ್ ಪ್ಲೇಸ್ ಮಾಡಿರ್ತೀವಿ. ಅದೇ ರೀತಿ ಇಲ್ಲಿ ತನಕ ಯಾಕೆ ಎಕ್ಸ್ಟೆಂಡ್ ಮಾಡ್ಕೊಂಡಿಲ್ಲ ಅಂತ ಕೇಳ್ಬೋದು. ಈ ಡೋರ್ನ ನಾವು ಒಳಗಡೆ ಓಪನ್ ಮಾಡಿದಾಗ ಈ ವಾಲಿಗೆ ಇಲ್ಲಿ ತನಕ ನಮ್ಗೆ ಆಲ್ಮೋಸ್ಟ್ ಒಂದು ತ್ರೀ ಫೀಟ್ ಜಾಗ ನಾವು ಇಲ್ಲೇ ಡೋರ್ ಓಪನಿಂಗಿಗೆ ಕೊಟ್ಟರೆ ನಮ್ಗೆ ವಾರ್ಡ್ರೋಬ್ ಮತ್ತು ಡೋರ್ ಎರಡು ಕೊಲೈಡ್ ಆಗೋದನ್ನು ನಾವು ತಪ್ಪಿಸ್ಬೋದು. ಸೊ ಅದನ್ನು ಕೂಡ ಇಲ್ಲೇ ನಾವು ಮುಂಚೆನ ಪ್ಲ್ಯಾನ್ ಮಾಡ್ಬೇಕಾಗ್ತೈತಿ. ಸೊ ನಾವು ಕಂಪ್ಲೀಟಾಗಿ ಮನೇನ ಫಸ್ಟಿಗೆ ಪ್ಲ್ಯಾನ್ ಮಾಡ್ಕೊಂಡ್ರೆ ನಮ್ಗೆ ಯೂಸ್ ಮಾಡೋಕೆ ಈಸಿ ಆಗ್ತೈತಿ. ಮನೇನ ಮನೇನ ಯಾವ ರೀತಿ ಯೂಸ್ ಮಾಡೋದಂದ್ರೆ ಇಲ್ಲಿ ನಾನೊಂದು ಸ್ಮಾಲ್ ಎಕ್ಸಾಂಪಲ್, ಇದನ್ನ ನಾವು ಪ್ಲ್ಯಾನಿಂಗ್ ಒಳಗೆ ಇಲ್ಲಿ ತನಕ ನಾವು ಮಾಡ್ಕೊಂಡ್ರೆ ಈ ಡೋರ್ ಇದು ಕೊಲೈಡ್ ಆಗೋ ಚಾನ್ಸಸ್ ಇರ್ತೈತಿ. ಸೊ ಸಣ್ಣ ಸಣ್ಣ ಐಟಮ್ಸ್ಗೂ ಕೂಡ ನಾವು ಇಂಪಾರ್ಟೆನ್ಸ್ ಕೊಡಬೇಕು ಮನೆ ಕಟ್ಟುವಾಗ. ಅವಾಗ ಏನಾಗುತ್ತೆ ಅಂದ್ರೆ ನಮ್ದು ಮನೆ ನೀಟಾಗಿ ಹೊರಗೆ ಕಂಪ್ಲೀಟ್ ಆದಾಗ ನಮ್ಗೆ ನೀಟಾಗಿ ಕಾಣ್ತೈತಿ. ಸೊ ಈ ಬೆಡ್ರೂಮ್ಗೂ ಕೂಡ ಇಲ್ಲಿ ನೋಡ್ಬೋದು, ಇಲ್ಲೇ ಒಂದು ಕಿಟಕಿ ಐತಿ. ನೆಕ್ಸ್ಟ್ ಇಲ್ಲೇ ಒಂದು ಕಿಟಕಿ ಐತಿ. ನಾವಿಲ್ಲೇ ಬೆಡ್ರೂಮಿಂದ ಹೊರಗಡೆ ಬಂದ್ರೆ ಇಲ್ಲೇ ನಮ್ಗೆ ಸ್ಪೇಸ್ ಇರ್ತೈತಿ. ಸೊ ಇದು ನಮ್ದು ಕಾಮನ್ ಆಗಿರೋಂಥ ಒಂದು ಟಾಯ್ಲೆಟ್ ಮತ್ತು ಬಾತ್ರೂಮ್ ಆಗಿರ್ತೈತಿ. ಇಲ್ಲೇ ಹಾಲ್ದವರು ಕೂಡ ಇದನ್ನ ಯೂಸ್ ಮಾಡ್ಬೋದು, ಈ ಬೆಡ್ರೂಮ್ದವರು ಕೂಡ ಇದನ್ನ ಯೂಸ್ ಮಾಡಬಹುದು. ಇದನ್ನ ಇಲ್ಲೇ ನಾನು ಸೇಮ್ ಇದು ಕೂಡ ನಮ್ದು ಫೋರ್ ಫೀಟ್ ಇಲ್ಲೇ ನಮ್ದು ಅಗಲ ಇರ್ತೈತಿ, ಉದ್ದ ಇದು ಏಳು ಫೀಟ್ ನಮ್ಗೆ ಇಲ್ಲೇ ಸಿಗ್ತೈತಿ. ಸೊ ಇದು ಕೂಡ ನಮ್ಗೆ ಸಾಕಷ್ಟು ಸ್ಪೇಷಿಯಸ್ ಆಗಿ ಇರ್ತೈತಿ. ಟಾಯ್ಲೆಟ್ ಪ್ಲಸ್ ಬಾತ್ರೂಮ್ ಎರಡು ಇದ್ರೊಳಗೆ ಇರ್ತೈತಿ. ನೆಕ್ಸ್ಟ್ ಇಲ್ಲೇ ಇದ್ರೊಳಗೆ ಏನು ಮೇಜರ್ ಮಿಸ್ಸಿಂಗ್ ಅಂತಂದ್ರೆ ಸ್ಟೇರ್ ಕೇಸ್. ಸೊ ಇದನ್ನ ಸ್ಟೇರ್ ಕೇಸ್ ಎಲ್ಲಿ ಮಾಡ್ಕೋಬೋದು ನಾವು ಅಂತಂದ್ರೆ ಇಲ್ಲೇ ತೋರಿಸ್ತೀನಿ. ಇದು ನಮ್ದು ಫ್ರಂಟ್ ಇಲ್ಲೇನ ಮೇನ್ ಡೋರ್ ಐತಲ್ಲ, ಇಲ್ಲೇ ನಾವು ಸೌತ್ ಈಸ್ಟ್ ಕಡೆ ಸ್ಟೇರ್ ಕೇಸನ್ನು ಪ್ರೊವೈಡ್ ಮಾಡ್ಕೋಬಹುದು. ಇಲ್ಲಿಂದ ನಾವು ಮೇಲ್ಗಡೆ ಹೋದ್ರೆ ನಮ್ದು ನೆಕ್ಸ್ಟ್ ಫ್ಲೋರ್ ಇದು ಇರುತ್ತೆ. ಸೊ ಇದು ನಮ್ದು ಕಂಪ್ಲೀಟ್ ಇದು ಏನಂತಂದ್ರೆ ನಮ್ದು ತ್ರೀ ಡಿ ಡಯಾಗ್ರಾಮ್ ಆಗಿರ್ತೈತಿ. ಸೊ ಇದನ್ನ ನಾನಿಲ್ಲೇ ಇದು ನಮ್ದು ಟಾಪ್ ವ್ಯೂ ಇದೆ, ಇದು ನಮ್ದು ಐಸೋಮೆಟ್ರಿಕ್ ವ್ಯೂ. ನೆಕ್ಸ್ಟ್ ಇದು ಫ್ರಂಟ್ ವ್ಯೂ, ಅದೇ ರೀತಿ ನಮ್ದು ಇದು ಸೈಡ್ ವ್ಯೂ, ಇದು ಕೂಡ ಸ ಇದು ಬ್ಯಾಕ್ ವ್ಯೂ. ನೆಕ್ಸ್ಟ್ ಇದು ಕೂಡ ಒಂದು ಸೈಡ್ ವ್ಯೂ, ಇದು ನಮ್ದು ಟಾಪ್ ವ್ಯೂ ಆಗಿರ್ತೈತಿ. ಸೊ ಈ ರೀತಿ ನಮ್ದು twenty one feet by twenty nine feet ಮನೆ ಯಾವ ರೀತಿ ಕಾಣ್ತೈತಿ ಅಂದ್ರೆ ಈ ರೀತಿ ಕಾಣ್ತೈತಿ. ಇದ್ರೊಳಗೆ ಮೇಜರ್ ಏನಂತಂದ್ರೆ ಜಾಗ ಯಾವ್ದ್ಯಾವ್ದು ಎಷ್ಟೆಷ್ಟು ಸಿಗುತ್ತೆ ನಮ್ಗೆ ಅನ್ನೋದನ್ನ ಇಲ್ಲೇ ನಾನು ತೋರಿಸ್ಕೊಟ್ಟಿರ್ತೀನಿ. ಸೊ ಇಲ್ಲೇ ನಾನು ಆವಾಗಲೇ ನಿಮ್ಗೆ ಟು ಡಿ ಒಳಗೆ ಎಕ್ಸ್ಪ್ಲೇನ್ ಮಾಡ್ಬೇಕಾದ್ರೆ ಹೇಳಿದ್ದೆ, ಈ ಜಾಗ ನಮ್ಗೆ ಇನ್ನೂ ಜಾಸ್ತಿ ಬೇಕಂದ್ರೆ ಈ ಟಾಯ್ಲೆಟ್ ರೂಮ್ನ ನಾವು ಬಿಡಬಹುದಂತ. ಸೊ ನಮ್ಗೆ ಕಂಪ್ಲೀಟ್ ಆಗಿ ಅವಾಗ ಹಾಲ್ ಇಲ್ಲಿ ತನಕ ಸಿಗ್ತಿತ್ತು. ಈಗ ತರ್ಟೀನ್ ಫೀಟ್ ಉದ್ದ ಐತಿ, ಪ್ಲಸ್ ಇದು ಫೋರ್ ಫೀಟ್ ಅಂದ್ರೆ ಆಲ್ಮೋಸ್ಟ್ ನಮ್ಗೆ ಸೆವೆಂಟೀನ್ ಫೀಟ್ ಇಲ್ಲೇ ಸಿಕ್ಕಂಗೆ ಆಗ್ತಿತ್ತು. ಸೊ ಇಲ್ಲ ನಮ್ಗೆ ಇಷ್ಟು ಸಾಕು. ವಿತ್ ಇದೇನಂದ್ರೆ ಕಂಪ್ಲೀಟ್ ನಮ್ಗೆ ಒಂದು ಹೋಮ್ ಆದಂಗೆ ಆಗ್ತೈತಿ. ಯಾಕಂದ್ರೆ ಇಲ್ಲಿ ನಮ್ಗೆ ಅಟ್ಯಾಚ್ ಬೆಡ್ರೂಮ್ ಕೂಡ ಇರ್ತೈತಿ, ಇಲ್ಲೊಂದು ಕಾಮನ್ ಟಾಯ್ಲೆಟ್ ಕೂಡ ಇರ್ತೈತಿ. ಸೊ ಇದು ನಮ್ದು twenty one feet by twenty nine feet ಧ್ವಜ ಇದ್ದ ಪೂರ್ವ ದಿಕ್ಕಿನ ಮನೆ ಪ್ಲ್ಯಾನ್ ಇದ್ದ ತ್ರೀ ಡಿ ವ್ಯೂ ಆಗಿರ್ತೈತಿ. ನಿಮ್ಗೆ ಲೈಕ್ ಆದ್ರೆ ಪ್ಲೀಸ್ ಕಾಮೆಂಟ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿರಿ. ಆಮೇಲೆ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭ ದಿನ, ಟೇಕ್ ಕೇರ್.
ಸೊ ಇವತ್ತಿನ ಪ್ಲ್ಯಾನ್ ಇದಾಗಿತ್ತು. ಇದೇ ರೀತಿ ಹೊಸ ಹೊಸ ಪ್ಲ್ಯಾನ್ಗೋಸ್ಕರ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿರಿ ಅಂತ ಹೇಳ್ತಾ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವಿಡಿಯೋ ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭ ದಿನ, ಟೇಕ್ ಕೇರ್.